ನಮಸ್ತೆ friends, welcome to our channel. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ಮನಸ್ಫೂರ್ತಿಯಾಗಿ ಆಶಿಸ್ತಾ ಈ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ಕೆಲವೊಂದು ಸ್ಯಾರೀಸ್ಗೆ ಫಾಲ್ಸ್ ಹಾಕ್ತಾ ನಾನು ನಿಮ್ಮ ಜೊತೆ ಕೆಲವೊಂದು ವಿಷಯನ ಶೇರ್ ಮಾಡ್ತಿದ್ದೀನಿ. ನಾನೀಗ ಫಾಲ್ಸ್ ಹಾಕ್ತಿದ್ದೀನಲ್ಲ, ಈ ಸ್ಯಾರಿ ಬಂದು ಮದುವೆ ಅವ್ರದ್ದು ಗೋಲ್ಡನ್ ಸ್ಯಾರಿ, ತುಂಬ ಚೆನ್ನಾಗಿದೆ ಸ್ಯಾರಿ, ಸಿಲ್ಕ್ ಸ್ಯಾರಿ. ಈ ಸ್ಯಾರಿಗೆ ಜಿಗ್ಜಾಗ್ ಆ್ಯಂಡ್ ಫಾಲ್ ಆದಮೇಲೆ ಕುಚ್ಚು ಸಹ ಕಟ್ಟಬೇಕು. ಇದ್ರದ್ದು ಬ್ಲೌಸ್ಗೆ ಕಂಪ್ಯೂಟರ್ ಎಂಬ್ರಾಯ್ಡರಿ ಮಾಡಿ ಸ್ಟಿಚ್ ಮಾಡಬೇಕು. ಸ್ವಲ್ಪ ಈಗ ಮದುವೆ ಸೀಸನ್ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ಕೆಲಸ ಇದೆ. ತುಂಬ ಸ್ಯಾರಿಗಳಿಗೆ ಫಾಲು ಮಾಡಬೇಕು, ಜಿಗ್ಜಾಗ್ ಮಾಡಬೇಕು, ಹಾಗೆಯೇ ಕುಚ್ಚುಗಳು ಸಹ ಕಟ್ಟಬೇಕು. ಸುಮಾರು ಒಂದು 7-8 ಸ್ಯಾರಿಗೆ ಕುಚ್ಚು ಕಟ್ಟಬೇಕು. ಅದರಲ್ಲಿ ಒಂದು 2 ಸ್ಯಾರಿ ಬಂದು ಕ್ರೋಶ ಕುಚ್ಚು, ಇನ್ನೆಲ್ಲನೂ ಬೇಬಿ ಕುಚ್ಚು ಕಟ್ಟಬೇಕು. ಮೊದಲೆಲ್ಲ ಕ್ರೋಶ ಕುಚ್ಚು ತುಂಬ ಜನ ಕಟ್ಟಿಸ್ಕೊಳ್ತಿದ್ರು. ಇತ್ತೀಚೆಗೆ ನನ್ನ ಹತ್ರ ಬೇಬಿ ಕುಚ್ಚು ತುಂಬ ಜನ ಕಟ್ಟಿಸ್ಕೊಳ್ತಿದ್ದಾರೆ. ಬೇಬಿ ಕುಚ್ಚು ಕಟ್ಕೊಡಿ ಅಂತೇಳ್ಬಿಟ್ಟು ಕೇಳ್ತಿದ್ದಾರೆ. ಕ್ರೋಶ ಕುಚ್ಚು ಒಂದಿಬ್ಬರು ಮಾತ್ರ ಕೇಳಿದ್ದಾರೆ. ಹಾಗಾಗಿ ಒಂದು 2 ಸ್ಯಾರಿಗೆ ಮಾತ್ರ ಕ್ರೋಶ ಕುಚ್ಚು ಕಟ್ಟಬೇಕು. ಈ ಸಿಲ್ಕ್ ಸ್ಯಾರಿಗಳಿಗೆ ಕುಚ್ಚು ಇಲ್ಲ ಅಂದರೆ ಸ್ಯಾರಿನೇ ಉಟ್ಕೊಳ್ಳಲ್ಲ ಯಾರೂ. ಕುಚ್ಚು ಕಟ್ಟಿಸ್ಕೊಂಡೇ ಕಟ್ಟಿಸ್ಕೊಳ್ತಾರೆ, ಸಿಂಪಲ್ಲಾಗಾದರೂ ಕಟ್ಟಿಸ್ಕೊಳ್ತಾರೆ. ಕೆಲವೊಬ್ಬೊಬ್ಬರು ಫಂಕ್ಷನ್ ಇದೆ ಗ್ರ್ಯಾಂಡಾಗಿ ಬೇಕು ಅನ್ನೋಂಥವ್ರು ಸ್ವಲ್ಪ ಕಾಸ್ಟ್ಲಿ ಕುಚ್ಚನ್ನು ಕಟ್ಟಿಸ್ಕೊಳ್ತಾರೆ. ಕೆಲವರು ಸಿಂಪಲ್ಲಾಗಿ ಬೇಬಿ ಕುಚ್ಚು ಕಟ್ಕೊಡಿ ಸಾಕು ಅಂತಲೂ ಕೇಳ್ತಾರೆ. ಹಾಗಾಗಿ ಸಿಲ್ಕ್ ಸ್ಯಾರಿ ಅಂದ್ರೇ ಆಲ್ಮೋಸ್ಟ್ ಎಲ್ಲರೂ ಕುಚ್ಚು ಕಟ್ಟಿಸ್ಕೊಂಡೇ ಕಟ್ಟಿಸ್ಕೊಳ್ತಾರೆ. ಈಗ ನನ್ನ ಹತ್ರ ಸುಮಾರು ಸಿಲ್ಕ್ ಸ್ಯಾರಿಗಳೇ ಒಂದು 20 ಸ್ಯಾರೀಸ್ ತನಕ ಇದೆ. 20 ಸ್ಯಾರೀಸಲ್ಲಿ ಕ್ರೋಶ ಕುಚ್ಚು ಒಂದು 2 ಸ್ಯಾರಿ ಅಷ್ಟೇ ಕ್ರೋಶ ಕುಚ್ಚು, ಇನ್ನು ಒಂದು ಉಳಿದಂತೆ ಎಲ್ಲ ಸ್ಯಾರಿಗಳಿಗೂ ಬೇಬಿ ಕುಚ್ಚು ಕಟ್ಟಬೇಕು. ಪ್ರೈಸು ಅಷ್ಟೇ, ಬೇಬಿ ಕುಚ್ಚಿಗೆ ಮತ್ತು ಕ್ರೋಶ ಕುಚ್ಚಿಗೆ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. ಮತ್ತು ಕುಚ್ಚು ಯಾವ ಡಿಸೈನ್ ಇದೆ ಅನ್ನೋದ್ರ ಮೇಲೆ ರೇಟು ಡಿಪೆಂಡ್ ಆಗಿರುತ್ತೆ. ಸ್ವಲ್ಪ ಕೆಲಸ ಜಾಸ್ತಿ ಹಿಡಿಯುತ್ತೆ ಅನ್ನುವಂಥ ಕುಚ್ಚಿಗೆ ಸ್ವಲ್ಪ ಅಮೌಂಟು ಜಾಸ್ತಿ ತೊಗೊಳ್ಬೇಕಾಗುತ್ತೆ. ಮತ್ತು ಸ್ವಲ್ಪ ಬೇಗನೆ ಕಟ್ಬೋದು ಅನ್ನುವಂಥ ಕುಚ್ಚಿಗೆ ಸ್ವಲ್ಪ ಕಡಿಮೆನೇ ಚಾರ್ಜ್ ಮಾಡ್ಬೋದು. ಇನ್ನೂ ಒಂದು ಏನಂದರೆ, ಕೆಲಸ ಯಾವ ರೀತಿ ಮಾಡಿರ್ತೀವಿ ಅದ್ರ ಮೇಲೇ ಅಮೌಂಟು ಚಾರ್ಜ್ ಮಾಡೋಕ್ಕಾಗುತ್ತೆ. ಕೆಲಸ ಚೆನ್ನಾಗಿದೆ, ಫಿನಿಶಿಂಗ್ ನೀಟಾಗಿದೆ, ಮತ್ತು ಜಾಸ್ತಿ ಟೈಮ್ ತೊಗೊಂಡು ಗ್ರ್ಯಾಂಡಾಗಿ ಮಾಡಿದ್ದೀವಿ ಅಂದರೆ ಅದಕ್ಕೆ ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ. ಅದು ಸ್ವಲ್ಪ ಚಾರ್ಜ್ ಮಾಡಿನೇ ಬಿಲ್ ಹಾಕಬೇಕಾಗುತ್ತೆ. ತುಂಬ ಸಿಂಪಲ್ಲಾಗಿ ಕಟ್ಟಿದ್ದೀವಿ ಅಂತಂದರೆ ಅದಕ್ಕೆ ಕಡಿಮೆನೇ ಚಾರ್ಜ್ ಮಾಡಬೇಕಾಗುತ್ತೆ. ಮತ್ತು ಬ್ಲೌಸ್ ವಿಷಯನೂ ಅಷ್ಟೇ, ಬ್ಲೌಸು ಸಹ ಕಂಪ್ಯೂಟರ್ ಎಂಬ್ರಾಯ್ಡರಿ ಮಾಡಿದ್ರೂ ಸಹ ಅದರಲ್ಲೂ ಸಿಂಪಲ್ ಡಿಸೈನು, ಗ್ರ್ಯಾಂಡ್ ಡಿಸೈನು ಅಂತಲೂ ಇರುತ್ತೆ.
ಸಿಂಪಲ್ ಡಿಸೈನ್ಗೆ ಕಡಿಮೆ ಚಾರ್ಜು, ಗ್ರ್ಯಾಂಡ್ ಡಿಸೈನ್ಗೆ ಸ್ವಲ್ಪ ಜಾಸ್ತಿ ಚಾರ್ಜ್ ಮಾಡಬೇಕಾಗುತ್ತೆ. ಒಂದು ಸ್ಯಾರಿ ಫಾಲ್ ಹಾಕಿದ್ದಾಯಿತು, ಇನ್ನೊಂದು ಸ್ಯಾರಿನ ತಗೊಳ್ತಿದ್ದೀನಿ ಫಾಲ್ ಹಾಕೋದಕ್ಕೋಸ್ಕರ. ಈ ಕಸ್ಟಮರ್ ಮನೆಯಲ್ಲಿ ಅವ್ರದ್ದು ರಿಲೇಟಿವ್ಸ್ದು ಮದುವೆ ಇದೆ ಅಂತ ಹೇಳ್ಬಿಟ್ಟು ಒಂದು 15 ಸ್ಯಾರಿ ಇವ್ರ ಕುಟುಂಬದ್ದೇ ಇದೆ. 15 ಸ್ಯಾರಿನಲ್ಲಿ ಒಂದು 5 ಸ್ಯಾರೀಸಿಗೆ ಮಾತ್ರನೇ ಸಿಂಪಲ್ಲಾಗಿ ನಾರ್ಮಲ್ ರೌಂಡ್ ನೆಕ್ ಇಟ್ಟು ಸ್ಟಿಚ್ ಮಾಡಬೇಕು. ಉಳಿದಂತೆ ಇನ್ನು 10 ಸ್ಯಾರಿಗಳಿಗೂ ಪ್ಯಾಚ್ ವರ್ಕ್ ಡಿಸೈನು, ಅದರಲ್ಲಿ ಒಂದು 3 ಬ್ಲೌಸು, ಇನ್ನೊಂದು 7 ಬ್ಲೌಸ್ ಬಂದು ಕಂಪ್ಯೂಟರ್ ಎಂಬ್ರಾಯ್ಡರಿ ಮಾಡಿ ಸ್ಟಿಚ್ ಮಾಡಬೇಕು. 15 ಸ್ಯಾರಿನಲ್ಲಿ ಒಂದು 5 ಸ್ಯಾರಿ ಮಾತ್ರನೇ ಕುಚ್ಚು ಕಟ್ಟಬೇಕು. ಇವರ 5 ಸ್ಯಾರಿನೂ ಬೇಬಿ ಕುಚ್ಚು ಕೇಳಿದ್ದಾರೆ, ಕ್ರೋಶ ಕುಚ್ಚು ಬೇಡ ಅಂತೇಳಿದ್ದಾರೆ. ಹಾಗಾಗಿ ಇವ್ರದ್ದು 5 ಸ್ಯಾರಿಗೂ ಬೇಬಿ ಕುಚ್ಚು ಕಟ್ಟಬೇಕು. ಈಗ ನಾನು ಫಾಲ್ಸ್ ಮ್ಯಾಚ್ ಮಾಡ್ತಾಯಿದ್ದೀನಿ ನೋಡಿ. ಈ ಸಿಮೆಂಟ್ ಕಲರ್ ಸ್ಯಾರಿ ಸೇಮ್ ಇದೇ ಥರ ಸ್ಯಾರಿ 3 ಸ್ಯಾರಿ ಬಂದಿದೆ. ಸೇಮ್ ಎಲ್ಲನೂ ಒಂದೇ ರೀತಿ ಇದೆ, ಗುರುತು ಸಿಗೋದೇ ಇಲ್ಲ, ಆ ರೀತಿ ಇದೆ. ಸ್ಯಾರಿ ಕಲರು ಸೇಮ್ ಇದೆ, ಬಾರ್ಡರ್ ಕಲರು ಸಹ ಸೇಮ್ ಇದೆ. ಅದರಿಂದ ಒಂದು ಸ್ಯಾರಿ ಮಾತ್ರ ಓಪನ್ ಮಾಡಿ ಜಿಗ್ಜಾಗ್ ಆ್ಯಂಡ್ ಫಾಲ್ ಮಾಡಿ ಇಟ್ಬಿಡ್ತಾ ಇದ್ದೀನಿ, ಮಿಕ್ಸ್ ಆಗಬಾರ್ದು ಅಂತೇಳ್ಬಿಟ್ಟು. ಒಂದೊಂದು ಸಲ ಈ ರೀತಿ ಆಗುತ್ತೆ, ಸೇಮ್ ಸ್ಯಾರಿಗಳೇ ಬರುತ್ತೆ. ಇನ್ನು ಪಕ್ಕದಲ್ಲಿರುವಂಥ ಕ್ರೀಮ್ ಕಲರ್ ಸ್ಯಾರಿ ಹಾಗೆಯೇ ಗ್ರೀನ್ ಕಲರ್ ಸ್ಯಾರಿನೂ ಸಹ ತುಂಬ ಚೆನ್ನಾಗಿದ್ದಾವೆ ಸ್ಯಾರಿಗಳು. ಇವ್ರದ್ದು cement colour sari zigzag and fall ಮಾಡಿಬಿಟ್ಟು ಬ್ಲೌಸು ಸಹ ಸ್ಟಿಚ್ ಮಾಡಿಬಿಟ್ಟು ಅದನ್ನು ಪ್ಯಾಕ್ ಮಾಡಿ ಹೆಸ್ರು ಬರೆದು ಪಕ್ಕಕ್ಕೆ ಇಟ್ಟಿದ್ದಾದಮೇಲೆ ಇನ್ನೊಂದು ಸ್ಯಾರಿ ಓಪನ್ ಮಾಡ್ತೀನಿ. ಆಗ ಮಿಕ್ಸ್ ಆಗೋಕ್ಕೆ ಚಾನ್ಸ್ ಇರೋದಿಲ್ಲ, ಒಂದೇ ಥರ ಇರೋದ್ರಿಂದ. ಇನ್ನೆರಡೂ ನಾನು ಇನ್ನೂ ಕವರಿಂದ ಸಹ ತೆಗ್ದಿಲ್ಲ ಈಚೆಗೆ. ಇದು ಸೆಟ್ಟು ಪೂರ್ತಿ ರೆಡಿ ಆದಮೇಲೆ ಇದನ್ನು ಪ್ಯಾಕ್ ಮಾಡಿಬಿಟ್ರೆ ಕನ್ಫ್ಯೂಷನ್ ಆಗಲ್ಲ. ಅದಕ್ಕೋಸ್ಕರ ನಾನಿದು ಫಸ್ಟು ಒಂದು ಸ್ಯಾರಿನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಒಂದೇ ಥರ ಇಲ್ಲ ಅಂದರೆ ಎಲ್ಲ ಸ್ಯಾರಿ ಮಿಕ್ಸ್ ಆದರೂ ಸಹ ನಮಗೆ ತೊಗೊಳ್ಬೋದು, ಯಾವುದಾದ್ರೂ ಮಿಕ್ಸ್ ಆದರೂ ಸಹ ಇದು ಯಾವ ಕಸ್ಟಮರ್ದು ಅಂತೇಳ್ಬಿಟ್ಟು ನಾವು ಕಂಡುಹಿಡಿಬೋದು. ಒಂದೇ ಥರ ಇದ್ದರೆ ಮಾತ್ರ ಕಂಡುಹಿಡಿಯೋಕ್ಕಾಗೋದಿಲ್ಲ. ಸ್ವಲ್ಪ ಒಂದೊಂದು ಸಲ ಸ್ಯಾರಿಗಳು ಚೇಂಜಸ್ ಇರುತ್ತೆ, ಸ್ವಲ್ಪನಾದರೂ ಬುಟ್ಟಾಸಲ್ಲಾಗಲಿ ಅಥವಾ ಸ್ವಲ್ಪ ಕಲರಲ್ಲಿ ಆಗಲಿ ಲೈಟು ಮತ್ತು ಡಾರ್ಕ್ ಆಗಿ ಚೇಂಜಸ್ ಇರುತ್ತೆ. ಆದರೆ ಈ ಸ್ಯಾರಿಗಳನ್ನ ನಾನು ಸುಮಾರು ಒಂದು 10 ನಿಮಿಷ ಚೆಕ್ ಮಾಡಿದ್ದೀನಿ, ಏನೂ ಚೇಂಜಸ್ ಕಾಣ್ತಾ ಇಲ್ಲ. ಅದರಿಂದನೇ ನಾನು 2 ಸ್ಯಾರಿನ ಕವರಿಂದನೇ ಈಚೆ ತೆಗ್ದಿಲ್ಲ. ಇದೊಂದು ಸ್ಯಾರಿನ ಮಾತ್ರ ಜಿಗ್ಜಾಗು ಫಾಲ್ ಮಾಡಿ ಬ್ಲೌಸು ಸಹ ಸ್ಟಿಚ್ ಮಾಡಿ ಪಕ್ಕಕ್ಕೆ ಇಟ್ಟಿದ್ದಾದಮೇಲೆ ಇನ್ನು ಉಳಿದಂಥ 2 ಸ್ಯಾರಿನ ತಗೊಳ್ತೀನಿ. ಆ 2 ಸ್ಯಾರಿನೂ ಒಂದೇ ಸಲ ತಗೊಳ್ಳಲ್ಲ, ಒಂದೊಂದೂ ಸಪ್ರೇಟ್ ಸಪ್ರೇಟಾಗಿಯೇ ತಗೊಂಡು ಸ್ಟಿಚ್ ಮಾಡಿ ಇಡ್ತೀನಿ. 3 ಸ್ಯಾರಿನೂ ಬೇರೆ ಬೇರೆ ಅವ್ರದ್ದೇ, ಒಂದೇ ಕಸ್ಟಮರ್ದು ಅಲ್ಲ, ಒಂದೇ ಮನೆಯವ್ರದ್ದು ಸಹ ಅಲ್ಲ, ಬೇರೆ ಬೇರೆ ಅವ್ರದ್ದು.
ಸುಮಾರು ಸಲ ಎರಡು ಸ್ಯಾರಿ ಒಂದೇ ಥರ ಇರೋದು ನನ್ನ ಹತ್ರ ಬಂದಿದೆ. ಅದರಲ್ಲೂ ಸ್ವಲ್ಪ ಒಂದೇ ಥರ ಇದ್ದರೂ ಸಹ ಏನಾದರೂ ಸ್ವಲ್ಪನಾದರೂ ಚೇಂಜಸ್ ಇರುತ್ತೆ. ಪಲ್ಲುನಲ್ಲಾಗಲಿ ಅಥವಾ ಬ್ಲೌಸ್ ಪೀಸಲ್ಲಾಗಲಿ ಅಥವಾ ಬಾರ್ಡರ್ ಕಲ್ಲರಲ್ಲಾಗಲಿ ಏನಾದರೂ ಸ್ವಲ್ಪ ಆದರೂ ಚೇಂಜಸ್ ಇರುತ್ತೆ. ಆದರೆ ಈಗ ಬಂದಿರೋದು ಮೂರು ಸ್ಯಾರಿ ಸೇಮ್ ಇದೆ, ಏನೂ ಚೇಂಜಸ್ ಆಗ್ತಾಯಿಲ್ಲ. ಅದು ಏನು ಚೇಂಜಸ್ ಕಂಡುಹಿಡಿಯೋಕ್ಕೆ ಆಗ್ತಾಯಿಲ್ಲ, ಆ ರೀತಿ ಇದೆ. ಅದರಿಂದಲೇ ನಾನು ಒಂದು ಸ್ಯಾರಿ ಮಾತ್ರ ತಗೊಂಡು ಮಾಡ್ತಾಯಿದ್ದೀನಿ ಫಸ್ಟು. ಇನ್ನು ಬ್ಲೌಸ್ ಏನು ಒಂದೇ ಥರ ಸ್ಟಿಚ್ ಮಾಡಲ್ಲ, ಬೇರೆ ಬೇರೆ ಥರ ಹೇಳಿದ್ದಾರೆ. ಹಾಗೆಯೇ ಬೇರೆ ಬೇರೆ ಅಳತೆನೂ ಸಹ ಇರೋದ್ರಿಂದ ಬ್ಲೌಸು ಕನ್ಫ್ಯೂಷನ್ ಆಗಲ್ಲ, ಸ್ಯಾರಿಗಳು ಕನ್ಫ್ಯೂಷನ್ ಆಗುತ್ತೆ. ಹಾಗೆಯೇ ಬ್ಲೌಸು ಸ್ಟಿಚಿಂಗ್ ಮಾಡೋ ತನಕನೂ ಕಟ್ಟಿಂಗ್ ಮಾಡೋವಾಗ ಸಪ್ರೇಟ್ ಸಪ್ರೇಟ್ ಅಳತೆ ಇರೋದ್ರಿಂದ ಸ್ಟಿಚಿಂಗ್ ಮಾಡೋವಾಗಲೂ ಮಿಸ್ ಆಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರನೇ ನಾನು ಒಂದಾದಮೇಲೆ ಒಂದು ಸಪ್ರೇಟಾಗಿ ತಗೊಳ್ತಿದ್ದೀನಿ. ಈ ಟೈಲರ್ ಕೆಲಸ ತುಂಬ ವರ್ಷಗಳಿಂದ ಮಾಡೋರಿಗೆ ಎಷ್ಟು ಸೀರೆಗಳು ಮಿಕ್ಸ್ ಆದರೂ ಸಹ ಇದು ಯಾವ ಕಸ್ಟಮರ್ದು ಅಂತ ಹೇಳೋ ಅಂಥ ಐಡಿಯಾ ಇದ್ದೇ ಇರುತ್ತೆ. ಕಸ್ಟಮರ್ ಕೊಡುವಾಗಲೇ ನಾವು ತಲೆಗೆ ಹಾಕ್ಕೊಂಡಿರ್ತೀವಿ ಯಾವ ಕಸ್ಟಮರ್ದು ಯಾವ ಸ್ಯಾರಿ ಮತ್ತು ಅಳತೆ ಬ್ಲೌಸು ಸಹ ಯಾವುದು ಅಂತಲೂ ಸಹ ನೋಟಿಸ್ ಮಾಡ್ಕೊಂಡಿರ್ತೀವಿ. ಹಾಗಾಗಿನೇ ಮಿಕ್ಸ್ ಆಗೋ ಚಾನ್ಸ್ ಇರೋದಿಲ್ಲ. ಬೈ ಚಾನ್ಸ್ ನನಗೇನಾದ್ರೂ ಕನ್ಫ್ಯೂಷನ್ ಆದರೆ ಎಲ್ಲ ಕಸ್ಟಮರ್ದು ಫೋನ್ ನಂಬರ್ ತಗೊಂಡಿರ್ತೀನಿ. ಫೋನ್ ನಂಬರ್ ಇರೋದ್ರಿಂದ ಕಾಲ್ ಮಾಡಿಬಿಟ್ಟು ಇನ್ನೊಂದು ಸಲ ತಿಳ್ಕೊಳ್ತೀನಿ ಯಾವುದು ಯಾವ ಕಲರು ಮತ್ತು ಯಾವ ಡಿಸೈನ್ ಸ್ಟಿಚ್ ಮಾಡಬೇಕು ಅಂತೇಳ್ಬಿಟ್ಟು. ಕಟ್ಟಿಂಗ್ ಮಾಡೋಕ್ಕೂ ಮುಂಚೆ ಒಂದು ಸಲ ಕಾಲ್ ಮಾಡಿ ಮಾತಾಡಿಬಿಟ್ಟು ಕಟ್ಟಿಂಗ್ ಸ್ಟಾರ್ಟ್ ಮಾಡ್ತೀನಿ. ಯಾಕಂದರೆ ಅವ್ರು ಏನಾದರೂ ಹೇಳಿರ್ತಾರೆ ಡಿಸೈನು ಮತ್ತು ಏನಾದರೂ ಹೇಳಿರ್ತಾರೆ, ಆಗ ನಾವು ಕಟ್ ಮಾಡುವಾಗ ಮರ್ತೋದರೆ ಆ ಡಿಸೈನ್ ಅವ್ರಿಗೆ ಇಡೋಕ್ಕಾಗೋದಿಲ್ಲ. ಅದರಿಂದ ಒಂದು ಸಲ ನೆನಪಿಸ್ತಾರೆ ಅವರು, ಬೈ ಚಾನ್ಸ್ ನಾವು ಮರ್ತಿದ್ರೂ ಸಹ ನೆನಪಿಸ್ತಾರೆ. ಅದಕ್ಕೋಸ್ಕರ ನಾನು ಒಂದು ಸಲ ಕಟ್ಟಿಂಗ್ ಮಾಡೋಕ್ಕೂ ಮುಂಚೆ ಕಾಲ್ ಮಾಡ್ತೀನಿ. ಜಸ್ಟ್ ಮಾತಾಡೋದಕ್ಕೋಸ್ಕರ ಆದ್ರೂ ಕಾಲ್ ಮಾಡ್ತೀನಿ. ಮಾತಾಡುವಾಗ ಹಾಗೆಯೇ ಡಿಸೈನು ಸಹ ಕೇಳಿದ್ರೆ ಅವರು ಹೇಳ್ತಾರೆ. ಫಸ್ಟೇ ನಾನು ಬುಕ್ಕಲ್ಲಿ ಎಂಟ್ರಿ ಮಾಡ್ಕೊಂಡಿರ್ತೀನಿ ಯಾವ ಡಿಸೈನು ಏನು ಅಂತೇಳ್ಬಿಟ್ಟು. ವಾಟ್ಸಪ್ಪಲ್ಲಿ ಫೋಟೋ ಸಹ ಶೇರ್ ಮಾಡಿರ್ತಾರೆ. ಆದ್ರೂ ಒಂದು ಸಲ ಕಾಲ್ ಮಾಡಿಬಿಟ್ಟು ಮಾತಾಡಿಬಿಟ್ಟೆ ಕಟ್ ಮಾಡ್ತೀನಿ. ಕೆಲವು ಸ್ಯಾರೀಸ್ಗೆ ಕುಚ್ಚು ಕಟ್ಟಬೇಕಿತ್ತು, ಕುಚ್ಚು ಕಟ್ಟೋ ದಾರ ತರಿಸಿದ್ದೆ, ಅದು ತಂದು ಕೊಟ್ಟರು ನಮ್ಮ ಮನೆಯವರು. ಈಗ ಅದನ್ನ ಚೆಕ್ ಮಾಡ್ತಿದ್ದೀನಿ. ಹಾಗೆಯೇ ಈ 10 ಬ್ಲೌಸು ಸ್ವಲ್ಪ ಅರ್ಜೆಂಟು, 2 ಡೇಸಲ್ಲಿ ಕೊಡಬೇಕಿತ್ತು. 10 ಲೈನಿಂಗನ್ನು ತರಿಸಿದ್ದೆ. ಲೈನಿಂಗು ಬಂಡಲ್ ಬಂಡಲ್ ನನ್ನ ಹತ್ರ ಇರ್ತಾ ಇತ್ತು, ಈಗ ಖಾಲಿ ಆಗಿದೆ. ಅದರಿಂದ ಹೋಗಿ ತರುವಷ್ಟು ಟೈಮ್ ಇಲ್ಲ ಈಗ, ಅದಕ್ಕೋಸ್ಕರ ಮನೆ ಹತ್ರನೇ ತರಿಸ್ಕೊಂಡಿದ್ದೀನಿ.
ಈ 2 ಡೇಸಲ್ಲಿ 10 ಬ್ಲೌಸು ಸ್ಟಿಚ್ ಮಾಡಬೇಕು. ಅದರಲ್ಲೂ 10 ಬ್ಲೌಸಸಲ್ಲಿ ಒಂದು 4 ಬ್ಲೌಸು ಪ್ಯಾಚ್ ವರ್ಕ್ ಬ್ಲೌಸ್ ಇದೆ. ಇನ್ನು ನಾರ್ಮಲ್ ಬ್ಲೌಸ್ ಆದರೆ 2 ಡೇಸಲ್ಲಿ ಆರಾಮಾಗಿ ಮಾಡ್ಬೋದು. ಪ್ಯಾಚ್ ವರ್ಕ್ ಬ್ಲೌಸು ಒಂದೊಂದು ಸಲ ಪ್ಯಾಚ್ ವರ್ಕು ರೆಡಿ ಮಾಡೋದೇ ತುಂಬ ಟೈಮ್ ತಗೊಳುತ್ತೆ. ಹಾಗಾಗಿ ಒಂದು ದಿನದಲ್ಲಿ ಒಂದು ಬ್ಲೌಸು ಅಥವಾ 2 ಬ್ಲೌಸ್ ಅಷ್ಟೇ ಕಂಪ್ಲೀಟ್ ಆಗುತ್ತೆ. ಈ ಥರ ಡಿಮ್ಯಾಂಡ್ ಇರುವಾಗ ಸ್ವಲ್ಪ ಅರ್ಲಿ ಮಾರ್ನಿಂಗ್ ಬೇಗನೆ ಸ್ಟಿಚಿಂಗ್ಗೆ ಕೂತ್ಕೊಳ್ಬೇಕಾಗುತ್ತೆ. ಹಾಗೆಯೇ ನೈಟಲ್ಲೂ ಒಂದು ಅಥವಾ 2 ಬ್ಲೌಸು ಸ್ಟಿಚ್ ಮಾಡಿಯೇ ಮಲಗಬೇಕಾಗಿರುತ್ತೆ. ಇನ್ನು ನೆಕ್ಸ್ಟು ಆಷಾಢ ಬರೋದ್ರಿಂದ ಆಷಾಢದಲ್ಲಿ ಮದುವೆ ಬಟ್ಟೆ ಯಾವುದೂ ಇರಲಿಲ್ಲ ಅಂದ್ರೂ ಈಗೆಲ್ಲ ಸ್ವಲ್ಪ ಪೆಂಡಿಂಗ್ ಆಗಿರುತ್ತೆ, ಅದೆಲ್ಲನೂ ಸ್ವಲ್ಪ ಖಾಲಿ ಮಾಡ್ಕೊಳ್ಳೋದಕ್ಕೆ ಟೈಮ್ ಸಿಗುತ್ತೆ. ಪೆಂಡಿಂಗ್ ಎಲ್ಲ ಖಾಲಿ ಮಾಡ್ಕೊಳ್ಬೋದು. ಆಗಲೂ ಸಹ ತುಂಬ ಬಟ್ಟೆ ಇರುತ್ತೆ, ತುಂಬ ಬಟ್ಟೆನೇ ತೊಗೊಂಡು ಬರ್ತಾ ಇರ್ತಾರೆ, ಸ್ಟಿಚ್ ಮಾಡಿಸ್ಕೊಳ್ತಿರ್ತಾರೆ. ಕೆಲಸ ಅಂತೂ ಪೂರ್ತಿಯಾಗಿ ಇಲ್ಲ ಅನ್ನೋ ಥರ ಮಾತ್ರ ಆಗೋದಿಲ್ಲ, ಆದರೆ ಸ್ವಲ್ಪ ಪ್ರೆಷರ್ ಕಡಿಮೆ ಇರುತ್ತೆ. ಸ್ವಲ್ಪ ಟೈಮ್ ತಗೊಂಡು ಆರಾಮಾಗಿ ಸ್ಟಿಚ್ ಮಾಡಿ ಕೊಡ್ಬೋದು. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಅಭಿಪ್ರಾಯನೂ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಟೈಲರಿಂಗ್ ರಿಲೇಟೆಡ್ ವೀಡಿಯೋಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಟೈಲರಿಂಗ್ ಕಟ್ಟಿಂಗು ಅಥವಾ ಸ್ಟಿಚಿಂಗು ಕಲಿಯೋರು ನನ್ನ ಚಾನಲಲ್ಲಿ ವೀಡಿಯೋಸ್ ಇದೆ, ಚೆಕ್ ಮಾಡ್ಬೋದು. ಬ್ಲೌಸ್ ಕಟ್ಟಿಂಗು ಸ್ಟಿಚಿಂಗ್ ಬಗ್ಗೆ ನಿಮಗೇನಾದ್ರು ಡೌಟ್ ಇದ್ದರೂ ಸಹ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟು ಹೊತ್ತು ಸಮಯ ಕೊಟ್ಟು ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಬಾಯ್ ಫ್ರೆಂಡ್ಸ್, ಜೈ ಶ್ರೀರಾಮ್.